ಎತ್ತಿನಹೊಳೆ ಕಾಮಗಾರಿ ವೀಕ್ಷಣೆ. ಬಯಲು ಸೀಮೆಗೆ ನೀರನ್ನು ಒದಗಿಸುವ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆಯ ಕಾಮಗಾರಿಯು ಸಂಪೂರ್ಣ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಸಾವಿರಾರು ಕೋಟಿ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣವು ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ಅಸಮಾಧಾನ ವ್ಯಕ್ತಪಡಿಸಿದರು.
ಇದು ಇರೋದು.
ಅಲ್ಲ, ಪ್ರೆಷರ್ಗೆ ಏರಿದೆ ಹೊಡೆದ ಆಮೇಲೆ ಎಷ್ಟೋ ಕಡೆ ಮುಳುಗಡೆ ಆಗ್ಬಿಡ್ತದೆ.
ಮಾಜಿ ಮರೆ
ಮುಳುಗಡೆ.
ಸರ್, ಅಲ್ಲಿ ನಮ್ಮ ಸೇತುವೆ ಇವತ್ತಲ್ಲಿ ಕೆಲಸ ಮಾಡೋರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲೂ ನೋಡಿದಾರೆ, ನೋಡ್ಬೋದು ನೀವು.
ಅಲ್ಲೂ ನೋಡೋಣ. ನೀವು ಅರ್ಜೆಂಟ್
ಒಂದು 5 ನಿಮಿಷ ಅಲ್ಲೇ.
ಇದಾದ್ಮೇಲೆ ಬೇಕಾದ್ರೆ ಒಂದು
ಅಲ್ಲಿ ಬರ್ತಿಗಿಂತ ಮುಂಚೆ ನೀವು ರೆಡಿ ಆಗ್ಬೇಕು, ನಮ್ಮ ಗಾಡಿ ಮುಂದೆ ಹೋಗ್ಬೇಕು ಈಗ.
ಹೌದಾ?
ಒಂದು 1 ಕೆಜಿ ಕಬ್ಬು ಎಲ್ಲೂ ಹಾಕಿಲ್ಲ. ಈಗ ಬೇಕಾದ್ರೆ ಹೊಸ ಮಾಡ್ತಾ ಇದ್ರೆ ಅಲ್ಲಿ ನಮ್ಮ ಸೇತುವೆ ನೋಡ್ಬೋದು ಸರ್ ಈಗ ಹೋಗಿ.
ನಾವು ಅಲ್ಲಿಗೆ ಹೋಗ್ತೀವಿ. ಆಗ ಇದು ಅದು ಎಲ್ಲ ಒಟ್ಟಿಗೆ ಕವರ್ ಆಗುತ್ತೆ ಸಾಹೇಬ್. ಇಲ್ಲಿ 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 ನೀವು.
ಈ ಸೈಡಿಗೆ ನಿಂತ್ಕೊಂಡ್ರೆ ಆ ಕಡೆ ಕವರ್ ಆಗುತ್ತೆ.
ಇವೆಲ್ಲ ಕುಸ್ತಿರಲ್ಲ, ಕುಸ್ತಿರೋ ವಿಡಿಯೋ.
ಹಲೋ.
ನಮ್ಮ ಶಾಸಕರಾದ ಶ್ರೀ ಸೂರಜ್ ರೇವಣ್ಣವರು ನಮ್ಮ ಎತ್ತಿನಹೊಳೆ ಯೋಜನೆ ಆಶ್ರಯದಲ್ಲಿ ಆಗಿರ್ತಕ್ಕಂಥ ಕಾಲುವೆಗಳು ಮತ್ತು ಇತರೆ ಕಾಮಗಾರಿಗಳಲ್ಲಿ ಆಗಿರ್ತಕ್ಕಂಥ ಅಕ್ರಮಗಳು ಮತ್ತು ಕಳಪೆ ಕಾಮಗಾರಿಯನ್ನು ಇವತ್ತು ನೋಡಲಿಕ್ಕೆ ಈ ಭಾಗಕ್ಕೆ ಬಂದಿದ್ದಾರೆ. ನಾನು ಮತ್ತು ನಮ್ಮ ಪಕ್ಷದ ಪರವಾಗಿ ಸ್ವಾಗತಿಸ್ತಾ ಇದ್ದೀವಿ. ಜೊತೆ ಜೊತೆಗೆ ಇಲ್ಲಿಯ ಕಾಮಗಾರಿಗಳನ್ನ.